ಸರ್, ಇಲ್ಲಿ ಎರಡು ವಿಚಾರ ಇದೆ. ಈಗ ಎನ್ಫೋರ್ಸ್ಮೆಂಟ್ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟಾಗೆ ತಾವು ಹೇಳ್ದಾಗೆ ನಾವು ಏನು ನಿಮ್ಮದು ಏನು ಹೇಳಿಕೆ ಏನಿದೆ, ನಾವು ಲೀಗಲ್ ಒಪಿನಿಯನ್ ತಗೊಂಡು ಈ ಕೋರ್ಟ್ ಆದೇಶದ ಪ್ರಕಾರ ನಾವೇನು ನಡ್ಕೋಬೇಕು ಅನ್ನೋ ಪ್ರಕಾರವಾಗಿ ಮಾಡುವಂಥದ್ದು. ಈಗ ಅಲ್ಲಿ ಏನು ವಿಚಾರ ಇದೆ, ಇನ್ನೊಂದು ವಿಚಾರ, ಕೆರೆ ಬೌಂಡ್ರಿ ಏನು ಮಾರ್ಕ್ ಮಾಡಬೇಕು ಅದನ್ನ ಅವ್ರು ಮಾಡ್ತಾರೆ. ಸೊ ತಹಸೀಲ್ದಾರ್ ಆಫೀಸಿಂದ ಏನು ಬಂದಿದ್ದಾರೆ ಸರ್ವೇಯರ್ಸು, ಅವ್ರು ಮಾಡ್ತಾರೆ. ಅವ್ರಿಗೆ ನಾವು ಸಹಕಾರ ಕೊಡೋಕೆ ಬಂದಿರೋದು. ಎನ್ಫೋರ್ಸ್ಮೆಂಟ್ ವಿಚಾರ ಬಂದಾಗ ನೀವೆಲ್ಲ ಹೇಳಿರೋ ಎಲ್ಲ ವಿಚಾರಗಳನ್ನ ನಾವು ಕೂಡ ಕಾನೂನು ಪರಿವ್ಯಾಪ್ತಿನಲ್ಲಿ ಏನು ಕೆಲಸ ಮಾಡಬೇಕು ಆ ಪ್ರಕಾರ ನಡ್ಕೊಳ್ತೀವಿ. ಅಷ್ಟೇ ಅಲ್ವೇನ್ರಿ?
ನಮಗೆ ಸರ್ವೆ ಸಮಯದಲ್ಲಿ ಹಾಜರಾಗಿ ಅಂತ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಬಂದಿದ್ದೀವಿ ಅಷ್ಟೇ.
ಅಷ್ಟೇನೆ ಅಷ್ಟೇನೆ. ಇಲ್ಲಿ ವಿಚಾರ ಇಷ್ಟೇನೆ.
ಕೊಡಿ ಸರ್.
ಅವರು ಎಲ್ಲೆಲ್ಲಿ
ಸರ್, ತಾವು ಬಂದಿದ್ರಲ್ಲ, ಮಾರ್ಕ್ ಮಾಡಿ 4 ಗುಂಟಾಸ್ ಎನ್ಕ್ರೋಚ್ಮೆಂಟ್ ಅಂತ ತೋರಿಸ್ತಾರೆ.
ಸರ್ವೆ
ಅದಾಗಿದ್ಮೇಲೆ 2022 ಅಲ್ಲಿ ಎನ್ಕ್ರೋಚ್ಮೆಂಟು 10 ಗುಂಟಾಸ್ ಅಂತ ತೋರಿಸ್ತಾರೆ. Then 2022 ಜೂನಲ್ಲಿ ಎನ್ಕ್ರೋಚ್ಮೆಂಟ್ ಇಲ್ಲ ಅಂತ ತೋರಿಸ್ತಾರೆ. ಇವಾಗ ಬಂದು 15 ಗುಂಟಾಸ್ ಅಂತ ತೋರಿಸ್ತಾ ಇದ್ದಾರೆ. ಯಾವುದು ಕರೆಕ್ಟು? 4 ಟೈಮ್ಸ್ 4 ತೋರಿಸ್ತಾರೆ. ನೀವು 4 ಟೈಮ್ಸ್ ಒಂದೇ ತೋರಿಸಿದ್ರೆ ಓಕೆ, ನಂದು ಏನೋ ಮಿಸ್ಟೇಕ್ ಇದೆ ಅಂತ ನಾನೇನೋ ಮಾಡ್ಕೋಬೋದು ಅಡ್ಜಸ್ಟ್ಮೆಂಟ್ ಅದು. ನೀವು 4 ಟೈಮ್ಸ್ 4 ತೋರಿಸ್ತಾ ಇದ್ರೆ ಯಾವ್ದು ರೈಟು? ಅದರಿಂದ ನಾವೇನು ಮಾಡಿದ್ವಿ, ಇದೇ ಲೆಟರು ಜಾನ್ವರಿಯಲ್ಲಿ ಒಂದು ಲೆಟರ್ ಕೊಟ್ಟಿದ್ದೀನಿ. ಈ ತುಂಬ ಕನ್ಫ್ಯೂಷನ್ಸ್ ಬರ್ತಾ ಇದೆ. 64 63 ಬಗ್ಗೆ ಜಾಯಿಂಟ್ ಸರ್ವೆ ಒಂದು ನಡೆಸಿ, ನಂದು 2 acre 15 guntas converted property ಏನಿದೆಯೋ ನಂದು ಬೌಂಡ್ರಿ ಫಿಕ್ಸ್ ಮಾಡಿಕೊಡಿ. ಇನ್ ಕೇಸ್ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊತೀವಿ ಅಫಿಷಿಯಲ್ ಆಗಿ ಅಂತ ಕೊಟ್ಟಿದ್ದೀವಿ. ಯಾಕೆ ನಡೆಸಿಲ್ಲ ಜಾಯಿಂಟ್ ಸರ್ವೆ?
ನಿಮ್ಮ ಇದಕ್ಕೆ ನೀವೇ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಅಪ್ಲೈ ಮಾಡಿ ಅದನ್ನ ನೀವು ಮಾಡ್ಕೋಬೇಕು, ನಾವು ಮಾಡ್ಕೊಳಕ್ಕಾಗಲ್ಲ ಅದನ್ನು.
ಅಪ್ಲೈ ಮಾಡಿದ್ದೀನಿ ಸರ್. ಇಲ್ಲ ಸರ್, ನಾವೇ ಮಾಡಬೇಕು ಸರ್. ಸರ್, ನಿಮ್ಗೆ ಅರ್ಜಿ ಜಾನ್ವರಿಯಲ್ಲಿ ಕೊಟ್ಟಿದ್ದೀನಿ, ಈ ಥರ ಇಶ್ಯೂ ರೇಸ್ ಮಾಡ್ತಾ ಇದ್ರೆ ನಮ್ಮದು ಮಾಡಿಕೊಡ್ಬೇಕು ಅಂತ.
ಹಾಂ,
ರಿಪ್ಲೈ ಏನದಕ್ಕೆ?
ಅದು ಆಫೀಸಲ್ಲಿ ಕೇಳಿ, ಆಫೀಸಲ್ಲಿ ಕೇಳಬೇಕು.
ಹಾಂ,
ಇವಾಗ ಆಲ್ರೆಡಿ ಸರ್ವೆ ಮಾಡಿದ್ದಾರೆ, ಇದು
ಸರ್ವೆ ಹೆಂಗೆ ಮಾಡ್ತಾರೆ sir?
Survey already ಮಾಡಿದ್ದಾರೆ.
4 times 4 survey reports ಹೆಂಗೆ ಬರುತ್ತೆ ಒಂದು ಡಿಪಾರ್ಟ್ಮೆಂಟ್ಗೆ?
ಇವಾಗ ಸರ್ವೆ ಮಾಡಿರೋದನ್ನ ಮಾರ್ಕ್ಸ್ ಮಾತ್ರ ಅವ್ರು ನೋಡಿಸ್ತಾರೆ, ಸರ್ವೆ ಅವ್ರು ನೋಡಿಸ್ತಾರೆ.
ಇಲ್ಲ sir, 4 times 4 survey records ಹೆಂಗೆ ಬರುತ್ತೆ? ಒಂದ್ಸತಿ 4 ಗುಂಟಾಸು, ಒಂದ್ಸತಿ 10 ಗುಂಟಾಸು, ಒಂದ್ಸತಿ 0, ಒಂದ್ಸತಿ 15 ಗುಂಟಾಸು. ನಾವು ಯಾವುದಕ್ಕಂತ ಇವಾಗ ಬೌಂಡ್ರಿ ಫಿಕ್ಸ್ ಮಾಡ್ಕೋಬೇಕು?
ಅದನ್ನೇ ಇವಾಗ ಅವ್ರು ಫಿಕ್ಸ್ ಮಾಡಿಕೊಡ್ತಾರೆ.
ನಾಳೆ ನೀವು ಹೋಗಿ 15 ಗುಂಟಾಸ್ಗೆ ಫಿಕ್ಸ್ ಮಾಡ್ತಾರೆ, ಆ ಕಡೆ ನಮ್ದು ಜಾಗ ಕಮ್ಮಿ ಆಗಿದ್ರೆ ಏನು ಮಾಡ್ಬೇಕು ಆವಾಗ? ಎರಡು ಮಾಡಿ ನಾನು ಲೆಟರ್ ಕೊಟ್ಟಿದ್ದೀನಲ್ವಾ, ಈವನ್ ಇವಾಗ ಅರ್ಜಿನೂ ಹಾಕಿದ್ದೀನಿ ಹದ್ದು ಬಸ್ತಿಗೆ, ನಮ್ದೇನೋ ಮಾಡಿಕೊಡಿ ಅಂತ.
ಈಗ ಆಲ್ರೆಡಿ
ನಮ್ದೆಲ್ಲ ಮಾಡಲ್ಲ, ಏನೋ ಸೀಕ್ರೆಟ್ ಆಗಿ ಬರೋದು, ಸರ್ವೆ ಮಾಡ್ಕೊಳೋದು, ಹೋಗೋದು ಬೇಕಾಗಿದೆ. ಬೌಂಡ್ರಿ ಇಶ್ಯೂ ಇದ್ರೆ ಇಬ್ಬರದು ಮಾಡಿ ತೋರಿಸ್ಬೇಡಿ. ಅದೇನಂದ್ರೆ ನಾನು ಗೌರ್ಮೆಂಟು ನಮ್ಮ ಇಷ್ಟ, ನಾವು ಹಿಂಗೆ ಬರ್ತೀವಿ, ನಾವು ಯಾರಿಗೆ ಹೇಳೋದು ಬೇಕಾಗಲ್ಲ. ಗೌರ್ಮೆಂಟ್ ಆಗಿದ್ರೆ ಏನು?
ಏನಾಗುತ್ತೆ ಗೌರ್ಮೆಂಟ್? ನನಗೆ ಅರ್ಥ ಆಗ್ತಾ ಇಲ್ಲ. ಏನು ಸೀಕ್ರೆಟ್ ಸರ್ವೆ ಮಾಡಿ ಎಲ್ಲ ಡೆಮಾಲಿಷ್ ಮಾಡಿ ಹೋಗ್ತೀರಾ? ಯಾರು ಕೊಟ್ಟಿದ್ದಾರೆ ರೈಟ್ಸ್ ಹಂಗೆ? ನೀವು 4 ಟೈಮ್ಸ್ ಸರ್ವೆ ಮಾಡಿದ್ರ 4 ಟೈಮ್ಸ್ ಒಂದೇ ರಿಸಲ್ಟ್ ತೋರಿಸಿದ್ರೆ ಅಟ್ಲೀಸ್ಟ್ ಅದಾದ್ರೆ ಒಂದು ಕ್ಲಾರಿಟಿ, ಓಕೆ ಇದು ಆಕ್ಯುರೇಟ್ ಆಗಿ ಬರ್ತಾ ಇದೆ, ಎಷ್ಟು ಸತಿ ಮಾಡಿದ್ರೆ ನಿಂಗೆ ಬಂದಿದ್ದು ಅಂತ. ಎಲ್ಲ ನಿಮ್ಮ ಆಫೀಸಲ್ಲಿ ರೆಕಾರ್ಡ್ಸೇ ಇದೆ, 4 times 4 records. So ದಯವಿಟ್ಟು ಇವತ್ತು ನಾನು ಸರ್ವೆ ಮಾಡೋಕ್ಕೆ ಯಾವುದು ಬಿಡಲ್ಲ. ಏನಾದ್ರೂ ಇದ್ದರೆ 63/2 64 ಎರಡು ಒಂದೇ ಸತಿ ಮಾಡಿ. ನಮ್ದೇನಾದ್ರೇನು ಅದು ತಪ್ಪಿದ್ರೆ ಸರ್ ಇಷ್ಟಿದೆ ಅಂತ ಒಂದು ನೋಟಿಸ್ ಕೊಡಿ, ನಾನು ರೆಡಿ ಇದ್ದೀನಿ. ಅದೇನಿದು ನಾನೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಳಕ್ಕೆ. ಸ್ಟೇ ಆರ್ಡ್ರ್ ಇದ್ರೇನು ಕೇಸ್ ವಿಡ್ರಾ ಮಾಡ್ಕೊತೀನಿ, ನಾನೇ ಅಡ್ಜಸ್ಟ್ಮೆಂಟ್ ಮಾಡ್ಕೊತೀನಿ, ನನಗೇನು ಪ್ರಾಬ್ಲಮ್ ಇಲ್ಲ. ನನ್ನಿರೋ 2 acre 15 guntas converted property ನಮ್ಮದು ನನಗೆ ತೋರಿಸಿ, ನಿಮ್ದೇನಾದ್ರೂ ಏನಿದ್ರೆ ತಗೊಳ್ಳಿ. ಬಟ್ ಈ ಸೀಕ್ರೆಟ್ ಸರ್ವೇಸ್ ಎಲ್ಲ ಯಾಕೆ? ಯಾರನ್ನೇ ಕರಿತಾ ಇದ್ರೆ? ಯಾಕೆ ನೋಟಿಸ್ ಕೊಡ್ತಾ ಇಲ್ಲ? ಏನಾದರೆ ನಾನು ಗೌರ್ಮೆಂಟು ನಮ್ಮ ಇಷ್ಟ, ನಮ್ಮದೇ ನಾವು ಮಾಡ್ತೀವಿ. ನೀವು ಗೌರ್ಮೆಂಟ್ ಪ್ರಾಪರ್ಟಿ ಇಶ್ಯೂ ಇಲ್ಲ, ಗೌರ್ಮೆಂಟ್ ಪ್ರೈವೇಟ್ ಬೌಂಡ್ರಿ ಇಶ್ಯೂ. ನೀನೇನಾದರೆ ನಾವು ಮಧ್ಯದಲ್ಲಿ ಏನಾದರೆ ಎನ್ಕ್ರೋಚ್ಮೆಂಟ್ ಮಾಡಿದರೆ, ಗೌರ್ಮೆಂಟ್ ಪ್ರಾಪರ್ಟಿ ಮಧ್ಯದಲ್ಲಿ ನೀವು ಎನ್ಕ್ರೋಚ್ ಮಾಡಿದ್ರ ಅಂತ ಕೇಳಿ. ಬೌಂಡ್ರಿ ಇಶ್ಯೂ ನಿಮಗೂ ನಮಗೂ ಎಲ್ಲರೂ ಒಂದೇ. ಬೌಂಡ್ರಿ ಇಶ್ಯೂ ಏನಿದ್ರೇನು ಒಂದೇ ಸತಿ ಎರಡು ಮಾಡಿ ತೋರಿಸ್ಬಿಡಿ. ದಯವಿಟ್ಟು ಈ ಥರ ಸುಮ್ಮನೆ ತೊಂದರೆ ಕೊಡ್ಬಲ್ಲ. ಇವತ್ತು ಅವರೇನು ಪ್ರಜಾವಾಣಿ ಪೇಪರಲ್ಲಿ ಒಬ್ರು ಹಾಕಿದ್ದಾರೆ, 10 acre 8 guntas encroachment ಅಂತ ನ್ಯೂಸ್ ಪೇಪರ್ ತಗೊಂಬಂದು. ಯಾರು ಕೊಡ್ತಾ ಇದ್ರು ಆ ಥರ ಇನ್ಫಾರ್ಮೇಷನ್ಸ್? ಎಷ್ಟು ಡಿಫಮೇಷನ್ ಆಗುತ್ತೆ ಲೇಔಟ್ಗೆ? ಏನು ಟೈಮ್ ಪಾಸ್? ನಾವೆಲ್ಲ KD approve ತಗೊಳೋದು, ಕನ್ವರ್ಷನ್ ತಗೊಳೋದು, CMC ಖಾತಾಸ್ ತಗೊಳೋದು, ಎಲ್ಲ ತಗೊಂಡು ಎನ್ಕ್ರೋಚ್ಮೆಂಟ್ ಅಂತ ನ್ಯೂಸ್ ಬರ್ತಾ ಇದ್ರೆ ಏನು ಟೈಮ್ ಪಾಸ್ಗೆ ಇದೆಲ್ಲ ಅಪ್ರೂವಲ್ಸು? ನೀವು ನೋಡಿದರೆ 4 ಸತಿ 4 ರಿಪೋರ್ಟ್ಸ್ ತಗೊಂಬರ್ತೀರಾ, ನಾನು ಮಾರ್ಕ್ ಮಾಡ್ತೀನಿ ಅಂತೀರಿ. ಏನದು? ಸುಮ್ಮನೆ ತೊಂದರೆ ಕೊಡಿದೆ ಯಾಕೆ ಸರ್? ಒಂದು ಸತಿ ಒಂದು ನೋಟಿಸ್ ಕೊಡಿ, ಜಾಯಿಂಟ್ ಸರ್ವೆ, ನಾವು ಬರ್ತೀವಿ, ನೀವು ಬನ್ನಿ, ಏನಿದೆ ತೋರಿಸ್ಬೇಡಿ. ನಾವೇನು ಮಾಡಲ್ಲ, ನಾನೇನು ಕೋಆಪ್ರೇಟ್ ಮಾಡಲ್ಲ ಅಂತ ಹೇಳ್ತಾ ಇಲ್ವಲ್ಲ. ನಮ್ಮದು ನನಗೆ ತೋರಿಸಿ, ಏನಾದ್ರೂ ಇದ್ರೆ ನಾವೇ ಎತ್ತಿಬಿಟ್ಟು ಅದೆಲ್ಲ ಬೋಲ್ಟ್ ಹಾಕಿರೋದು. ಆಗ್ಲಿ ಒಂದು 10,000 ಖರ್ಚು ಮಾಡಿದ್ರೆ ಎಲ್ಲ ಶಿಫ್ಟ್ ಮಾಡಿ ಬ್ಯಾಕ್ ಹಾಕೊಂಡ್ಬಿಡ್ತೀನಿ. ಏನಿದೆ ಅದರಲ್ಲಿ? ಪೇಪರಲ್ಲಿ ಹೆಂಗೆ ಬರ್ತಾ ಇದ್ರು ಅರ್ಥ ಆಗ್ತಾ ಇಲ್ಲ ನನಗೆ. ಕಸ್ಟಮರ್ಸ್ಗೆಲ್ಲ ಎಷ್ಟು ಟೆನ್ಷನ್ ಆಗುತ್ತೆ ಅದೆಲ್ಲ ನೋಡಿದ್ರೆ. 10 acre 8 guntas encroachment ಅಂತ ಕೆರೆ. ನಿಮ್ಮ ಡಿಪಾರ್ಟ್ಮೆಂಟಿಂದಾನೆ ಯಾರೋ ಇನ್ಫಾರ್ಮೇಷನ್ಸ್ ಕೊಟ್ಟೆ ಮಾಡಿಸ್ತಾ ಇದ್ದಾರೆ ಇದೆಲ್ಲ, ಈ ಥರ ರಾಂಗ್ ಇನ್ಫಾರ್ಮೇಷನ್ಸ್. ಇಲ್ಲ ಅಂದ್ರೆ ಯಾರು ಹಾಕ್ತಾರೆ? ಏನಾದ್ರೂ ಇರಲಿ, ಜಾಯಿಂಟ್ ಸರ್ವೆಗೆ ನಾವು ಕೋಆಪ್ರೇಟ್ ಮಾಡ್ತೀವಿ. ಎಲ್ಲರ ಮುಂದೆ ಓಪನ್ ಆಗಿ ಹೇಳ್ತಾ ಇದ್ವಿ. ನಮ್ಮ ಲ್ಯಾಂಡ್ ನನಗೆ ತೋರಿಸಿ, ನಿಮ್ದು ಏನಿದೆ ನೀವು ನೋಡ್ಕೊಳ್ಳಿ, ನಾವೇ ಕೋಆಪ್ರೇಟ್ ಮಾಡ್ತೀವಿ. ಸುಮ್ಮನೆ ಲೋಕಾಯುಕ್ತ ಹೆಸರು ಯೂಸ್ ಮಾಡೋದು, ಅದು ಯೂಸ್ ಮಾಡೋದು, ಎಲ್ಲರಿಗೂ ಏನು ಅರ್ಜೆಂಟಾಗಿ ಏನು ಆಗಿಲ್ಲ. ಒಂದು ಸುಮ್ಮನೆ ಸುಮ್ಮನೆ ಬರೋದು, ಯಾವುದೋ ಒಂದು ಸರ್ವೆ ಮಾಡ್ಕೊಂಡು ಹೋಗೋದು, ಒಂದು ರಿಪೋರ್ಟ್ ಆಗೋದು, ಎಲ್ಲರೂ ಕಲಿಸ್ಬಿಡೋದು, ಅವ್ರಿಗೆ ಯಾರಿಗೇನು ಅರ್ಥ ಆಗಲ್ಲ. ಗ್ರೌಂಡ್ ರಿಯಾಲಿಟಿ ಎನ್ಕ್ರೋಚ್ಮೆಂಟ್ ಯಾಕೆ ತೆಗಿಲ್ಲ?
ಸೊ ಅವ್ರನ್ನ ನೋಡಿಸ್ತಾರೆ ನಿಮಗೆ.
ಸರ್ವೇನು ಅಗ್ರಿ ಮಾಡ್ತಾ ಇಲ್ಲ ಸರ್.
ಹಾಂ,
ಸರ್ವೇನ ಅಗ್ರಿ ಮಾಡಿದ್ರೆ ನೀವು ಏನಾದ್ರೂ ಮಾರ್ಕ್ ಮಾಡಿ.
ಹೌದು ಹೌದು.
ನಾವು ಅಗ್ರಿ ಮಾಡ್ತಾ ಇಲ್ಲ, ನಾವು ಬೌಂಡ್ರಿ ಶೇರ್ ಮಾಡ್ಕೊಂತ ಇದೀವಿ.
ಹ್ಞೂ,
ಇಲ್ಲ ನೈಬರ್ಹುಡ್ ನಮ್ದು ಏನಿದೆಯೋ ತೋರಿಸ್ಬಿಟ್ಟು ನಮ್ದು ನೋಟಿಸ್ ಕೊಟ್ಟು ಮಾಡಿಸಿ.
ಹೌದೌದು. ಇವಾಗ ಕೆರೆದೇನಿದೆ, ಕೆರೆದು ಏನಿದೆಯೋ ಅವ್ರದ್ದು ಸ್ಪಾಟ್ ನೋಡಿಸ್ತಾರೆ ಅವರು.
ನೀವು ಒನ್ ಸೈಡ್ ಆಗಿ ಸರ್, ಕೆರೆ ಸಬ್ಜೆಕ್ಟ್ ಬಿಡಿ, ಕೆರೆ ಸಬ್ಜೆಕ್ಟ್ ಬಿಡಿ, ಕೆರೆ ಸಬ್ಜೆಕ್ಟ್ ಬಿಡಿ ಸರ್.
ಹಾಂ,
ನಮ್ದು ಇಲ್ಲಿ ತನಕ ಇದೆ ಅಂತ ನಾನು ಬೌಂಡ್ರಿ ಹಾಕೊಂಡಿದ್ದೀನಿ, ಅಲ್ಲಿ ತನಕ ಇದೆ ಅಂತ, ಅಲ್ಲಿ ತನಕ ಇದೆ
ಹೌದೌದು. ಕೆರೆ ಸರ್ವೆ ಆಲ್ರೆಡಿ ಆಗಿದೆ. ಆ ಸರ್ವೆ ಪ್ರಕಾರ ನಿಮಗೆ ಪಾಯಿಂಟ್ಸ್ ನೋಡಿಸ್ತಾರೆ.
ಸರ್. ನಾನು ಅದು ಅಗ್ರಿ ಮಾಡಲ್ಲ, ಅಗ್ರಿ ಮಾಡಲ್ಲ.
ಆ ಪಾಯಿಂಟ್ಸ್ ಏನಿದೆಯೋ ಅದು ನೋಡಿ ನೋಡಿ. ಹ್ಞೂ, ಅವರು ಪಾಯಿಂಟ್ಸ್ ನೋಡಿಸ್ಲೇಬೇಕು ಪಾಪ ಅವರು.
ದಯವಿಟ್ಟು ನೋಟಿಸ್ ಕೊಡಿ, ನೋಟಿಸ್ ಕೊಡಿ, ನಮ್ಮ ಮುಖಾಂತರನೇ ಸರ್ವೆ ಮಾಡಿ.
ಹ್ಞೂ,
ನಮ್ದು ನನಗೆ ತೋರಿಸಿ. ನಾನು ಆಲ್ರೆಡಿ ಅರ್ಜಿನ ಹಾಕಿದ್ದೀನಿ ಹದ್ದುಬಸ್ತಿಗೆ. ಅದೇ ಅರ್ಜಿನ ತಗೊಂಡು ನೆಕ್ಸ್ಟ್ ವೀಕಲ್ಲಿ ಮಾಡಿಸ್ಬಿಡಿ. ಒನ್ ವೀಕ್ ಏನಾಗುತ್ತೆ, ಮಾಡಿಸ್ಬಿಡಿ.
ಒಂದು ವೀಕ್ ಇಲ್ಲ,
ಏನಾದ್ರೂ ಇದ್ರೆ ನನಗೆ ನೋಟಿಸ್ ಕೊಡಿ ಸರ್, ಇಲ್ಲಿ ತನಕ ಡಿಫ್ರೆನ್ಸ್ ಇದೆ, ಇದು ಶಿಫ್ಟ್ ಮಾಡ್ಬೇಕಂತ. ನಾ ಕೋಆಪರೇಟ್ ಮಾಡಿಲ್ಲ ಅಂದ್ರೆ ತಾನೇ ಇದೆಲ್ಲ ಬೇಕು
ಅವ್ರನ್ನ ವಿತಿನ್ 15th ಒಳಗಡೆ ಲೋಕಾಯುಕ್ತ ಅವರು ನಮಗೆ ಹೇಳಿದ್ದಾರೆ, ಅರ್ಥ ಆಯ್ತಾ?
ಸರ್. ಲೋಕಾಯುಕ್ತಗೆ ನೀವೇನು ಕೊಟ್ಟಿದ್ರೆ ಅದೇ ಬರುತ್ತೆ ಸರ್.
ಹಾಗಾಗಿ ಸರ್ವೆ ಮಾಡಿರೋದನ್ನ ನಾವು ಪಾಯಿಂಟ್ಸ್ ನೋಡ್ತಾ ಇದೀವಿ ಅಷ್ಟೇ.
ನೀವು ಹೈಕೋರ್ಟ್ ಆರ್ಡರ್ನು ಒಬೆ ಮಾಡಲ್ಲ ಅಂತ ಹೇಳ್ತಾ ಇದ್ರ ಆಲ್ರೆಡಿ. ಹೈಕೋರ್ಟ್ ಆರ್ಡರ್ಗಿಂತ ನಾವು ಜಾಸ್ತಿನೇ ನಾವೇ ಡಿಸಿಷನ್ ಮಾಡ್ತೀವಿ ಅಂತ. ಇಲ್ಲಿ ಲೋಕಲ್ ಸಿವಿಲ್ ಕೋರ್ಟ್ ಒಂದು ಆರ್ಡರ್ ಇದೆ, ಅದು ಒಬೆ ಮಾಡ್ತಾ ಇಲ್ಲ. ಅಟ್ಲೀಸ್ಟ್ ಇವಾಗ ಇಷ್ಟೆಲ್ಲ ಜನ ಇದಾರಲ್ವಾ, ಒನ್ ವೀಕ್ ಟೈಮ್ ನಿನಗೇನು ಆಗಲ್ಲ. ಲೋಕಾಯುಕ್ತ ಬರೀ ಜಾಯಿಂಟ್ ಸರ್ವೆ ಆಗ್ತಾ ಇದ್ವಿ, ಅವ್ರದವ್ರಿಗೆ ತೋರಿಸ್ಬಿಟ್ಟು ತೆಗಿತೀವಿ.
ಇವಾಗ ಲೋಕಾಯುಕ್ತ ಅವ್ರ ಮೇಲೆ ಅವರು ಸರ್ವೆ ಮಾಡಿರೋದು,
ಯಾರು ಸರ್?
ಸರ್ವೇಯರ್ಸು ಮೊನ್ನೆ ಸರ್ವೆ ಮಾಡಿರೋದು ಲೋಕಾಯುಕ್ತ ಅವರ ಇದ್ರ ಮೇಲೆ.
ಲೋಕಾಯುಕ್ತಕ್ಕೆ ಇನ್ಪುಟ್ಸ್ ಯಾರು ಕೊಡ್ತಾ ಇರೋದು? ಲೋಕಾಯುಕ್ತ ಇನ್ಪುಟ್ಸ್ ಕೊಡ್ತಾ ಇರೋದು ಯಾರು?
ಹಾಂ,
ರೆವಿನ್ಯೂ ಅವರೇ.
ಯಾರೋ ನಮ್ಗೆ ಯಾರು ಗೊತ್ತು, ಲೋಕಾಯುಕ್ತ ಅವ್ರು ನಮ್ಮ ಮೇಲೆ ಸುಮೋಟೋ ಕೇಸ್ ಬುಕ್ ಮಾಡ್ತಾರೆ.
ಯಾರು ಕೊಡ್ತಾ ಇದ್ದಾರೆ? ರೆವಿನ್ಯೂ ಅವರೇ ತಾನೇ. ಏನಕ್ಕೆ ನಾನು ಇವಾಗ ಹೇಳ್ತಾ ಇದೀನಲ್ಲ, ರೆಕಾರ್ಡ್ ಮಾಡ್ಕೊಂಡು ಕೊಡಿ, ಪರವಾಗಿಲ್ಲ.
ಹೌದು.
ಜಾಯಿಂಟ್ ಸರ್ವೆಗೆ ಲೋಕಾಯುಕ್ತದ ಏನಾದ್ರೂ ಇದು ನಾವು ಫೇಸ್ ಮಾಡ್ಕೊಂತೀವಿ, ಇಲ್ಲಿ ಲೀಗಲ್ ಆಗಿ ಫೇಸ್ ಮಾಡ್ಕೊಂತೀವಿ, ಲೀಗಲ್ ಆಗಿ ಫೇಸ್ ಮಾಡ್ಕೊಂತೀವಿ ಸರ್.
ಅವರು ಡೈರೆಕ್ಷನ್ಸ್, ಲೋಕಾಯುಕ್ತ ಅವ್ರ ಡೈರೆಕ್ಷನ್ಸ್ ಮೇಲೆ ಬಂದಿರೋದು ಇವಾಗ.
ನಾವೇನು ಕೋಆಪರೇಟ್ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ. ನಂದು ನನಗೆ ತೋರಿಸ್ಬಿಟ್ಟು ನೀವೇನಿದೆ ಮಾಡ್ಕೊಳ್ಳಿ ಅಷ್ಟು. ಏನಿದೆ ಅದರಲ್ಲಿ? ನೀವು ಅದೇನು ನಿಮ್ದೇನು ತೋರಿಸಲ್ಲ, ನಾನು ಬುಲ್ಡೋಸ್ ಮಾಡ್ತೀನಿ, ನಾನು ಗೌರ್ಮೆಂಟ್, ಏನು ಗೌರ್ಮೆಂಟ್ ನನಗೆ ಅರ್ಥ ಆಗ್ತಾ ಇಲ್ಲ.
ಹಾಗಾಗಿ.
ಎಲ್ಲರ ಮೇಲೆ ಬುಲ್ಡೋಸ್ ಮಾಡೋದ ಗೌರ್ಮೆಂಟ್? ಪ್ರೈವೇಟ್ ಪ್ರಾಪರ್ಟೀಸ್ ಮೇಲೆ ಹಂಗೆ ಬುಲ್ಡೋಸ್ ಮಾಡೋದಾ?